ಶಿವಮೊಗ್ಗದ ತುಂಗಭದ್ರಾ ಶುಗರ್ ವರ್ಕ್ಸ್ ಮಜ್ದೂರ್ ಸಂಘವು ಕಳೆದ 28 ವರ್ಷಗಳಿಂದ ಕಾರ್ಮಿಕರ ಪರವಾಗಿ ಹೋರಾಟ ನಡೆಸಿದೆ. ಕಂಪನಿಯಿಂದ ಸರ್ಕಾರಕ್ಕೆ ಹಾಗೂ ಬ್ಯಾಂಕಿಗೆ ಪಾವತಿಸಬೇಕಾದ ಎಲ್ಲ ಮೊತ್ತವನ್ನು ಕಂಪನಿ ಪಾವತಿ ಮಾಡಿರುತ್ತದೆ. 25 ಕೋಟಿ ರೂಪಾಯಿಯಷ್ಟು ಪರಿಹಾರವನ್ನ ಕಾರ್ಮಿಕ ಆಯುಕ್ತರ ಸಮ್ಮುಖದಲ್ಲಿ ಕಾರ್ಮಿಕ ಸಂಘದ ವತಿಯಿಂದ ಕಾರ್ಮಿಕರಿಗೆ ಸಲ್ಲಬೇಕಾದ ಮೊತ್ತವನ್ನು ಕೊಡಿಸಲು ಯಶಸ್ವಿಯಾಗಿರುತ್ತೇವೆ. Tungbhadra Sugar Works Limited ಕಂಪನಿಯು 30 ವರ್ಷಗಳ ಗುತ್ತಿಗೆಗೆ ಪಡೆದಿದ್ದ ವಿವಿಧ ಗ್ರಾಮಗಳ ಒಟ್ಟು 1429 ಎಕರೆ 34 ಗುಂಟೆ ಜಮೀನನ್ನ 1991ರಲ್ಲಿ ಕಾನೂನುಬದ್ಧವಾಗಿ ಸರ್ಕಾರಕ್ಕೆ ವಾಪಸ್ ಕೊಟ್ಟಿರುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ರವಿಕುಮಾರ್ ಅವರು ಮತ್ತಷ್ಟು ಮಾಹಿತಿ ನೀಡಿದ್ದಾರೆ.
ತುಂಗಭದ್ರಾ ಸಕ್ಕರೆ ಕಾರ್ಖಾನೆ 1958ರಲ್ಲಿ ಸ್ಥಾಪನೆ ಆಗಿರುವಂಥ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆ ಕಾರ್ಖಾನೆಗೆ ಸಂಬಂಧಪಟ್ಟಂತ 3000 ಚಿಲ್ಲರೆ ಎಕರೆ ಜಮೀನನ್ನ ಫ್ಯಾಕ್ಟರಿ ಅವತ್ತು ಹೊಂದಿತ್ತು. ಅದರಲ್ಲಿ 1380 ಎಕರೆ ಪರ್ಚೇಸ್ ಲ್ಯಾಂಡು, ಇನ್ನು ಉಳಿದಂತ ಒಂದು 2000 ಎಕರೆ ಲೀಸ್ ಲ್ಯಾಂಡು. ಅದು 30 ವರ್ಷ ಕಬ್ಬೆಳಿಲಿಕ್ಕೆ ಅಂತ ಲೀಸಿಗೆ ಕೊಟ್ಟಂತ ಲ್ಯಾಂಡು ಇವತ್ತು 1991-92ರಲ್ಲೇ ಫ್ಯಾಕ್ಟರಿ ಗೌರ್ಮೆಂಟಿಗೆಲ್ಲ ವಹಿಸ್ಕೊಟ್ಟಿದೆ. ಅದು ಗೌರ್ಮೆಂಟ್ ಅಂಡ್ರಿಗೆ ಕೊಟ್ಟ ನಂತರದಲ್ಲಿ ಕಾರ್ಖಾನೆ ಒಂದು 2-3 ವರ್ಷದಲ್ಲೇ ಸ್ಥಗಿತ ಆಯಿತು. 96ರಲ್ಲಿ 28 ವರ್ಷ ಕಾನೂನು ಹೋರಾಟ ಮಾಡಿ ಇವತ್ತು ಕಾರ್ಖಾನೆ ಮತ್ತೆ ಮಾಲೀಕರ ವಶ ಆಗಿದೆ. ಅದು ತಾವೆಲ್ಲ ನೋಡಿದ್ದೀರ. ಅಫಿಷಿಯಲ್ ಲಿಕ್ವಿಡೇಟರ್ ಅವರೆಲ್ಲ ಬಂದು ಫ್ಯಾಕ್ಟರಿ ಹಸ್ತಾಂತರ ಮಾಡಿ ಇವತ್ತು ಎಲ್ಲ ಪ್ರೋಗ್ರೆಸ್ ನಡೀತಾ ಇದೆ. ಕಾರ್ಮಿಕರಿಗೆ ಕೊಡಬೇಕಾದಂತ ಬಾಕಿ ಒಂದು 25 ಕೋಟಿ ಮೊತ್ತವನ್ನು ಸಹ ಲೆಕ್ಕ ಚುಕ್ತಾ ಮಾಡಿದ್ದೀವಿ. ಹಿಂದೆ ರೈತರಿಗೆ ಕೊಡಬೇಕಾದಂತ ಬಾಕಿಗೆ ಸಕ್ಕರೆ ಕಾರ್ಖಾನೆಯಲ್ಲಿ ಇದ್ದಂತ ಸಕ್ಕರೆಯನ್ನೆಲ್ಲ ಮಾರಾಟ ಮಾಡಿ ಅವ್ರಿಗೆ ಕೊಡ್ತಕ್ಕಂಥ ಬಾಕಿಗಳನ್ನು ಸಹ ಎಲ್ಲ ಸಂದಾಯವಾಗಿರುತ್ತೆ. ಸರ್ಕಾರಕ್ಕೆ ಮತ್ತೆ ಯಾವ್ಯಾವ ಸಾಲ ಕೊಟ್ಟಂತವ್ರಿಗೆ ಎಲ್ರಿಗೂ ಸಹ ಸಾಲ ವಾಪಸ್ ಮಾಡಿದ್ದಾರೆ. ಇವತ್ತು ಸಾವಿರಾರು ಕುಟುಂಬ ಇವತ್ತು ಬೀದಿಗೆ ಬರುತ್ತೆ ಹಾಗೆ ಹೀಗೆ ಅಂತೇಳಿ ಕೆಲವರು ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದಿನಕ್ಕೊಂದು ಪ್ರತಿಭಟನೆಯನ್ನ ಮಾಡ್ತಾ ವಿಚಾರವೇ ತಿಳಿಯದಂತವರು, ಸಕ್ಕರೆ ಕಾರ್ಖಾನೆಗಾಗಿರ್ಬೋದು ಅಥವಾ ರೈತ ಸಂಘಕ್ಕಾಗಿರ್ಬೋದು ಸಂಬಂಧವೇ ಇಲ್ಲದಂತ ಕೆಲವು ವ್ಯಕ್ತಿಗಳು ಈ ಕೃತ್ಯವನ್ನ ಮಾಡ್ತಾ ಇರೋದ್ರಿಂದ ಇವತ್ತು ನಾವು ಲೀಸ್ ಲ್ಯಾಂಡ್ ಅನ್ನ 91ರಲ್ಲಿ ಯಾವ ಗ್ರಾಮ ಯಾವ ಜಿಲ್ಲೆಗೆ ಸಂಬಂಧಪಡುತ್ತೆ ಅದರ ಸಂಪೂರ್ಣ ಮಾಹಿತಿಯನ್ನ ಪ್ರೆಸ್ ನೋಟ್ ನಲ್ಲಿ ಹಾಕಿದೀವಿ. ಆ ಜಮೀನನ್ನ ಹಿಂದಿರುಗಿಸಿದೀವಿ. ಅದರಲ್ಲಿ ವಾಸ ಇರ್ತಕ್ಕಂಥ ಕುಟುಂಬದವರು ಫಸ್ಟ್ ಇದನ್ನ ತಿಳ್ಕೋಬೇಕು. ಯಾರು ಬೇಕು ಅವ್ರು ಕರೆದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬರುವಂತ ಅವಶ್ಯಕತೆ ಇಲ್ಲ.
ಯಾಕೆ ಅಂತಂದ್ರೆ ಅದು ಗೌರ್ಮೆಂಟ್ ಸೊತ್ತಾಗಿರೋದ್ರಿಂದ ಗೌರ್ಮೆಂಟ್ ಹಿಂತಿರುಗಿಸಿದೀವಿ. ನೀವು ಅಲ್ಲಿ ವಾಸವಾಗಿರೋರು ಅದು ನಿಮ್ಮ ಸ್ವಂತ ಸೊತ್ತಾಗತ್ತೆ, ನೀವು ಅದರಲ್ಲಿ ಸಂಪೂರ್ಣವಾಗಿ ಅಧಿಕಾರ ಉಳ್ತೀರಾ. ಖಾಸಗಿ ಜಮೀನು, ನಮ್ಮ ಸ್ವಂತ ಮಾಲೀಕತ್ವದಲ್ಲಿ ಇರ್ತಕ್ಕಂಥ ಜಮೀನಲ್ಲೂ ಸಹ ಯಾವ ಯಾವ ವಿಲೇಜ್ಗಳಿದೆ ಅವು ಯಾವನ್ನು ಸಹ ಕಾರ್ಖಾನೆ ಎತ್ತೋದಿಲ್ಲ. ಇದನ್ನು ಚೆನ್ನಾಗಿ ತಿಳ್ಕೋಬೇಕು. ಎಲ್ಲಿ ಕುಟುಂಬಗಳು ವಾಸವಾಗಿದೆಯೋ ಅದನ್ನ ನಮ್ಮ ಮ್ಯಾನೇಜ್ಮೆಂಟ್ ಯೂನಿಯನ್ ಮುಖಾಂತರ ಮಾತುಕತೆ ಮಾಡಿಕೊಂಡು ಅವರಿಗೆ ಉಳಿಸ್ಕೊಡುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಆನಂತರದಲ್ಲಿ ಮಲಗುಪ್ಪ ವಾರ್ಡ್ ನಂಬರ್ 15ರಲ್ಲಿ ಇಂದಿರಾನಗರ ಅನ್ನೋ ಬಡಾವಣೆಯಲ್ಲಿ ಸುಮಾರು ಒಂದು 120ರಿಂದ 130 ಕುಟುಂಬಗಳು ವಾಸ ಇದೆ. ಅವ್ರ ಜೊತೆಗೂ ಸಹ ಮಾತುಕತೆಯನ್ನು ನಡೆಸಿದೀವಿ. ಅವ್ರಿಗೂ ಸಹ ಅಲ್ಲೇ ಅದನ್ನೇ ಕಾಯಂಗೊಳಿಸುವಂತ ವ್ಯವಸ್ಥೆಯನ್ನ ಕಾರ್ಖಾನೆ ಮಾಡ್ತಾ ಇದೆ. ಅದೇ ರೀತಿ ಆತಿನಗರದಲ್ಲಿ, ಆತಿನಗರ ಅರ್ಗೆ ಗ್ರಾಮದಲ್ಲಿ ಬರುತ್ತೆ, ಅಲ್ಲೂ ಸಹ 63 ಮನೆ ಚಾನಲ್ ಪಕ್ಕದಲ್ಲಿ ವಾಸವಾಗಿ ಮನೆ ಕಟ್ಕೊಂಡಿದ್ದಾರೆ. ಅವ್ರ ಜೊತೆಲೂ ಸಹ ಮ್ಯಾನೇಜ್ಮೆಂಟ್ ಮತ್ತು ಮಜ್ದೂರ್ ಸಂಘ ಮಾತುಕತೆ ನಡೆಸಿದೆ. ಅವ್ರಿಗೂ ಸಹ 25ರಿಂದ 30 ಅಡಿ ಅಳತೆಯನ್ನ ಅವ್ರಿಗೆ ಬಿಟ್ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದೇ ರೀತಿ ಅರಿಗೆ ಕ್ಯಾಂಪ್ ಅಂತ ಒಂದ್ ಕಡೆ ಇದೆ, ಅಲ್ಲಿ 23 ಮನೆ ಇದೆ. ಅವ್ರಿಗೂ ಸಹ ನಾವು ಯಾವುದನ್ನು ಅವ್ರನ್ನ ಸ್ಥಳಾಂತರ ಮಾಡುವಂತ ಕೈ ಹಾಕಿಲ್ಲ. ಅದು ಜನ ತಪ್ಪು ಮಾಹಿತಿ ತಿಳ್ಕೋಬಾರ್ದು.